ಮುಖ್ಯವಾಗಿ ಅದೇನ್ ಪ್ರೀತಿನೋ ಕಾಣೆ, ನಮ್ಮ ನರಸಿಂಹಮೂರ್ತಿಯವರು, ಅವರ ಕುಟುಂಬ ವರ್ಗ ಪ್ರತ್ಯೇಕವಾದ ಪ್ರೀತಿ ಅಭಿಮಾನವನ್ನ ತೋರಿಸಿದಾಗಲೆಲ್ಲ ನಮಗೆ ಏನು ಹೇಳಬೇಕು ಅಂತಾನೆ ಅರ್ಥ ಆಗಲ್ಲ. ಒಟ್ಟಾರೆ ಇಷ್ಟೇ, ಈ ಭಾಗದಲ್ಲಿ ಏನೋ ಒಂದು ಶಕ್ತಿ ಇದೆ. ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಬಹುಶಃ ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲಕ್ಕೆ ಈ ಊರು ಪಾಳೆಗಾರರಿಂದ ಆಡಳಿತಕ್ಕೊಳಪಟ್ಟಿತ್ತು. ಗುಮ್ಮನಾಯಕನ ಪಾಳೆಗಾರರಿಂದ ಈ ಭಾಗ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಆಳ್ವಿಕೆ ಒಳಪಟ್ಟಿತ್ತು. ನೆಲದ ಗುಣ ಅನ್ಸುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರರು ಒಂದು ಮಾತು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಚರಿತ್ರೆಯನ್ನ ಮರೆತವನು ಚರಿತ್ರೆಯನ್ನ ಸೃಷ್ಟಿಸಲಾರ. ಜಯಂತಿಯನ್ನ ಆಚರಣೆ ಮಾಡಬೇಕಾದ್ರೆ ಅವರನ್ನ ಆರಾಧಿಸುವವರೆಲ್ಲ, ಯಾರೆಲ್ಲ ನಾವು ಅವರನ್ನ ಪೂಜೆ ಮಾಡ್ತೀವೋ, ನಮ್ಮವರು ಅಂತ ಅವರನ್ನ ಇಷ್ಟಪಡ್ತೀವೋ, ಈ ವ್ಯಕ್ತಿಯಿಂದಾಗಿ ನಾವಿದೀವಿ ಅಂತ ನೆನೆಸ್ಕೊಳ್ತೀವೋ, ನಾವೆಲ್ಲ ಆ ವ್ಯಕ್ತಿಗಳು ಹೇಳಿದ ಮಾತುಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಅದು ವಾಲ್ಮೀಕಿಯವರು ಇಡೀ ಜಗತ್ತಿಗೆ ರಾಮಾಯಣದ ಮೂಲಕ, ಒಂದು ಕಥೆಯ ಮೂಲಕ ಇಡೀ ಬದುಕನ್ನ ಹೇಗೆ ಬದುಕುವುದು ಅನ್ನೋದನ್ನ ಹೇಳಿಕೊಟ್ಟ ಮಹಾಕಾವ್ಯವೇ ಆಗಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಬದುಕನ್ನ ಎಲ್ಲಾ ದಮನಿತ ವರ್ಗದ ಏಳಿಗೆಗಾಗಿ ಮುಡಿಪಿಟ್ಟು ತಮ್ಮ ಸುಖ, ತಮ್ಮ ಆರಾಮ್, ತಮ್ಮ ಇಷ್ಟ ಕಷ್ಟಗಳನ್ನೆಲ್ಲ ಬದಿಗಿಟ್ಟು ತಾವು ಏನ್ ಅನ್ಕೊಂಡಿದ್ರೋ, ಏನ್ ನಂಬಿದ್ರೋ ಆ ತತ್ವಕ್ಕಾಗಿ, ಅವರನ್ನ ನಂಬಿದ ಇಡೀ ಜನಾಂಗಕ್ಕಾಗಿ ಎಷ್ಟೇ ಅವಮಾನಗಳಾದರೂ, ಒಂದೇ ಒಂದು ಚುನಾವಣೆ ಗೆಲ್ಲದೆ ಹೋದರೂ ಜಾತಿ ವ್ಯವಸ್ಥೆ, ಅವರು ಹೇಳಿದ ಎಲ್ಲಾ ತತ್ವಗಳಿಂದ ಉಪಯೋಗ ತೆಗೆದುಕೊಂಡ ಎಲ್ಲಾ ನಾಲಾಯಕರೆಲ್ಲ ಅವರಿಗೆ ದ್ರೋಹ ಬಗೆದಾಗ್ಯೂ ಸ್ವತಃ ಸ್ಥಾಪಿಸಿದ ಮೂರು ರಾಜಕೀಯ ಪಕ್ಷಗಳು ಎಂದೂ ಚುನಾವಣೆಯಲ್ಲಿ ಸಫಲವಾಗದೆ ಹೋದರು, ಆದರೆ ಅವರು ನಂಬಿದ ಜನಕ್ಕಾಗಿ ಶಿಕ್ಷಣ, ಸಂಘಟನೆ, ಹೋರಾಟ, ಅದರ ಜೊತೆಗೆ ಇಡೀ ಜಗತ್ತಿಗೆ ಮಾದರಿ.